ಆಗಿಲ್ಲ, ಬಂದೆ. ಇಲ್ಲ ಇಲ್ಲ, ಏನಾಗಿಲ್ಲ ಅಷ್ಟು. ಬಂದೆ ಬಂದೆ. ಫಸ್ಟ್ ಟೈಮ್ ಅಲ್ಲ ಅಣ್ಣ, ಒಂಚೂರು ಗಾಬರಿ ಆಯಿತು. ಏನಿಲ್ಲ, ಬಂದೆ. ಇದೇ ಫಸ್ಟ್ ಲೈವ್ ನೋಡಿದ್ದು. ಕಾಣದ.
ಆ ರೋಡಿಂದ ಹಿಂಗೆ ದಾಟ್ತಾರೆ ಈ ಕಡೆ, ಅಲ್ಲಿ ಬಾವಿ ಇದೆ, ಆ ಕಡೆ ಹಿಂಗೆ ದಾಟ್ ತೆಳ್ಳಗಿದ್ದಾರೆ, ಸೀರೆಲ್ಲ ಹಾಕೊಂಡು ಸಡನ್ ವೈಟ್ ಸೀರೆ ಟೈ ವೈಟ್ ಸೀರೆ ಟೈಪು ದಾಟಿಬಿಡ್ತಾರೆ ಸಡನ್ನಾಗಿ ಅಂತ. ಹತ್ರ ಬರೋದು ಸಡನ್ನಾಗಿ ದಾಟ್ಬಿಡೋದಂತೆ. ಯಾರು ಇದುವರೆಗೆ ನಿಲ್ಲಿಸಿಲ್ಲ, ನಿಲ್ಸಿದ ಅನುಭವ ಯಾರಿಗೂ ಇಲ್ಲ. ಗಾಡಿಗಳನ್ನ ನಿಲ್ಸೋದಾಗ್ಲಿ ಅಥವಾ ಗಾಡಿಯವ್ರು ನಿಲ್ಸಿದಾಗಲಿ ಅನುಭವ ಇಲ್ಲ. ಗಾಡಿ ಕೆಟ್ಟೋಗಿ ನಿಂತಿದೆ ಸರ್. ಬೈರ ಅವರು ಯಾರಿಗೂ ಏನು ಮಾಡಲ್ಲ, ಜನಗಳೇ ಉಪದ್ರ ಮಾಡ್ಬೇಕು ಬಿಟ್ಟರೆ ಅವ್ನು ರೋಡಲ್ಲಿ ಎನಿ ಟೈಮ್ ನಾವು ರಾ ನೈಟಲ್ಲಿ ಆಂಬುಲೆನ್ಸಲ್ಲಿ ಹೋಗ್ತೀವಲ್ಲ ಸರ್, ಹೋಗಿ ಸೈರನ್ ಹಾಕ್ತೀವಿ, ಆನೆ ಪಕ್ಕದಲ್ಲೇ ಇದೆ, ಏನು ಮಾಡ್ತೀರಿ? ಬೈರ ಪಾಪ ಸರ್, ಚಾರ್ಮಾಡಿ ಘಾಟಿ ಬೈರ ಪಾಪ, ಯಾರಿಗೂ ಏನು ಮಾಡಲ್ಲ. ಸರ್ ನಮಸ್ತೆ.
ನಮಸ್ತೆ.
ತಾವು ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಯವರು
ಸಿಬ್ಬಂದಿ ಅಂದರೆ ನಾವು ಇದು ವಾಚರ್ ಹಾಂ, ಇಲ್ಲಿ ಒಂದು ತಿಂಗಳಾಗಿದೆ.
ವಾಚರ್ಗಳು. ಸರ್, ಎಷ್ಟು ದಿವಸದಿಂದ ಇಲ್ಲಿ ಆನೆ? ಹಾಂ,
ಅದೀಗ ಹೊಟ್ಟೆಗೆ ತಿನ್ನಲಿಕ್ಕೆ ಏನು ಸಿಕ್ಕಲ್ಲಲ್ಲ, ಆಹಾರ ಕಡಿಮೆ ಆಗಿದೆ ಅಂತ ಈಗ ಮೇಲ್ಗಡೆ ಬರ್ತದೆ.
ಹೌದು,
ಈ ಕಡೆ ಸ್ವಲ್ಪ ಹುಲ್ಲು ಎಲ್ಲ ಉಂಟು ಅದಕ್ಕೆ.
ಹಾಂ
ಮತ್ತೆ ಒಂದು ರೋ ಯಾರಿಗೂ ಉಪದ್ರ ಮಾಡಲ್ಲ, ಹಾಗೇ ರಿಟರ್ನ್ ಹೋಗ್ತದೆ ನದಿ, ಅಲ್ಲಿ ನದಿ ಪಕ್ಕ.
ಹಾಂ. ಒಂದು ಎರಡು ತಿಂಗಳ ಹಿಂದೆನೂ ಸಹ ಈ ಚಾರ್ಮಾಡಿ ಘಾಟಿಯಲ್ಲಿ ಆನೆಗಳ ಸಂಚಾರ ಕಾಣ್ತಿದ್ದು. ಆದರೆ ಒಂದು ಮಾತ್ರ ಹೇಳ್ಬೋದಂದ್ರೆ, ಈಗಾಗಲೇ ಚಾರ್ಮಾಡಿ ಘಾಟಿಯಲ್ಲಿ ಈ ಆನೆ ಸಂಚರಿಸ್ತಿದ್ದು. ಯಾವುದೇ ಆ ಗಾಡಿಗಾಗಲಿ ಯಾವುದೇ ಮನುಷ್ಯನಿಗಾಗಲಿ ಒಂದು ಸಹ ಪ್ರಾಬ್ಲಮ್ ಸಹ ಮಾಡಿರಲ್ಲ, ಯಾವುದೇ ಅನಾಹುತ ಸಹ ಮಾಡಿರಲ್ಲ ಅಂತ.
ಇದು ನಿಮ್ಗೆ ಯಾರಾದ್ರೂ ಫೋನ್ ಮಾಡಿದಕ್ಕೆ ಹೋಗಿದ್ರ ಆ ರೀತಿ ಆದ ಇದಕ್ಕೆ
ಇಲ್ಲ, ನನಗೇನಂದ್ರೆ ಹಿಂಗೆ ಹಿಂಗೆ ಯಾರೋ ಒಂದು ಲೇಡಿ ಇದೆ ಅಂತ ಹೇಳಿದ್ರು ಒಂದು ಸತಿ, ಒಂದು ಐದು ವರ್ಷ ಮುಂಚೆ. ಲೇಡಿ ದಾಟಿದ್ದಾರೆ, ಲೇಡಿ ಇದ್ದಾರೆ ಅಲ್ಲಿ ಒಬ್ರು ಯಾರೋ ಚಾರ್ ಮಾಡಿಲ್ಲ ಅಂತ. ನಾನು ಆವಾಗಲೇ ಹೇಳಿದೆ, ಇಂಥ ಪ್ಲೇಸ ಇಂಥ ಪ್ಲೇ ಹ್ಞೂ ಅಂದರು. ಆ ಬಿಡಿ ಹೋಗಿ ಏನೂ ಆಗಲ್ಲ, ಅದು ನಾವೇ ಬಿಟ್ಟಿರೋದು ಅಂತೀವಿ. ಯಾಕೆಂದರೆ ಇಲ್ಲಾಂದ್ರೆ ಅವರಿಗೆ ದೆವ್ವ ಅಂದ ತಕ್ಷಣ ಅವ್ರಿಗೆ ಹೆದರಿಕೆ ಆಗ್ಬಿಟ್ಟು ಕೂತ್ಬಿಡುತ್ತೆ. ಅದೊಂದು ಚಾರ್ಮಾಡಿ ಘಾಟಿಲಿ ಅದೊಂದಿದೆ, ಅದೊಂದು ಪ್ಲೇಸು ನಿಗೂಢ ಅದು.
ಕೂಡ ಎಷ್ಟು ವರ್ಷದ
ಸರ್, ನಾನು ಆ ರೋಡಲ್ಲಿ ಕಂಡಕ್ಟರ್ ಕೆಲಸ ಮಾಡ್ತೀವಿ ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷ ಮುಂಚೆ ನಾನು ಹದಿನೈದು ಹದಿನಾರು ವರ್ಷ ಮುಂಚೆ ನಾನು ಕಂಡಕ್ಟರ್ ಕೆಲಸ ಮಾಡ್ತಿದ್ದೆ. ಅವಾಗ ನಾನು ನನಗೆ ಅನುಭವ ಇದೆ. ನಾವು ಅಲ್ಲಿ ರಾತ್ರಿ ಅವಾಗ ಟಿಂಬರ್ ಪರ್ಮಿಟೆಲ್ಲ ರಾತ್ರಿ ಸಿಗೋದು, ನಾವು ಮಲ್ಗೋರು ಘಾಟಿಲಿ, ಹಗಲು ಬರೋತಿ ತೋರಿಸೋರು ಇಂಥ ಪ್ಲೇಸಲ್ಲೇ ಹುಡುಗಿ ದಾಟೋದು ಅಂತ. ಈಗ ಅದೇ ಒಂದು ಮೂರು ವರ್ಷ ಮೂರು ನಾಲ್ಕು ವರ್ಷ ಮುಂಚೆ ಒಬ್ಬರು ಫೋನ್ ಮಾಡಿದರು, ಒಂದು ಲೇಡಿ ಇದ್ದಾರೆ ದಾಟಿದ್ದಾರೆ, ವೈಟ್ ಇದು ಹಾಕ್ಕೊಂಡು ಲೇಡಿ ದಾಟಿದ್ದಾರೆ ಅಂತ. ಹಾಂ ಆಯಿತು, ಅದು ನಮ್ಮವರು ಅಲ್ಲೇ ಅಲ್ಲೇ ಊರಿದೆ ಅಂತ ಹೇಳ್ಬಿಡೋದು. ಯಾಕಂದ್ರೆ ಇಲ್ಲದ ಎದುರು ಬಿಡ್ತಾರೆ.
ಆ ರೀತಿ ಎಷ್ಟು ಜನ ಹೇಳಿದಾರೆ ನಿಮಗೆ?
ನಾನು ನಾಲ್ಕು ಜನ ಹೇಳಿದ್ದಾರೆ ಸರ್. ಈ ಕ ಬಲಗಡೆಯಿಂದ ಎಡಗಡೆ ದಾಟುತ್ತಂತೆ. ಬಲಗಡೆ ಗುಂಡಿ ಇಲ್ಲ ಸರ್, ಬಲಗಡೆ ಒಂದು ಬಾವಿ ಇದೆ ಅಲ್ಲಿ. ಬಾವಿ ಕಡೆಯಿಂದ ಹಿಂಗೆ ಈ ಕಡೆ ಗುಂಡಿ ದಾಟೋದು, ಆ ಬಾವಿ ಇದೆ, ಅದು ಹಳೇದೊಂದು ಬಾವಿ ಇದೆ ಅಲ್ಲಿ. ನಾವು ನಾನು ಬಾವಿ ನೋಡಿದ್ದೀನಿ, ಅದು ಒಂದು ಹತ್ತು ವರ್ಷ ಮುಂಚೆ ಬಾವಿ ನೋಡಿದ್ದೀನಿ. ಆ ಬಾವಿ ಕಡೆಯಿಂದ ಈ ಕಡೆ ದಾಟೋದು ನೋಡಿಲ್ಲ ಸರ್, ಹತ್ತು ವರ್ಷ ಆಯ್ತು ನಾನು ನೋಡಿಲ್ಲ. ಬಾಂಜಾರಿಗೆ ಹೋಗೋ ದಾರಿ ಇದೆಯಲ್ಲ ಸರ್, ಅಲ್ಲಿ ಅಣ್ಣ ಅಣ್ಣಪ್ಪ ಗುಡಿ ದೇವ ಹಾಂ ಕೊಟ್ಟಿಗೆರೆ ಮೇಲೆ ದಾಟಿದ ಅಣ್ಣಪ್ಪ ಗುಡಿ ದೇವಸ್ಥಾನ ಸಿಗುತ್ತೆ.
ಇಲ್ಲ, ಕೊಟ್ಟಿಗೆ.
ಅಣ್ಣಪ್ಪ ಗುಡಿ ದಾ ದೇವಸ್ಥಾನ ದಾಟಿದ ತಕ್ಷಣ ಅಣ್ಣಪ್ಪ ಗುಡಿ ದೇವಸ್ಥಾನಕ್ಕೆ ಅಲ್ಲೇ ಇಕ್ಕಟ್ಟು ರೋಡ್ ಇದೆ, ಅಲ್ಲಿ ಕೆಳಗಡೆ ರೋಡ್ ಅಲ್ಲಿ ಊರಿದೆ. ಆ ಊರಲ್ಲ ಮತ್ತೊಂದು ಊರು ಸಿಗುತ್ತೆ ಅಲ್ಲಿ ಕೆಳಗಡೆ ಹೋದ ತಕ್ಷಣ. ಒಂದು ಎರಡು ಒಂದು ಎರಡು ಮೂರನೇ ಟರ್ನಲ್ಲಿ ಸಿಗುತ್ತೆ. ಹಿಂಗಿದೆ ಟರ್ನು, ಹಿಂಗಿರುತ್ತೆ ಬಾಂಜಾರು ಹೋಗೋ ರೋಡ್ ಸಿಗುತ್ತೆ. ಅದೇ ಅಲ್ಲಿ ಅದೇ ಪ್ಲೇಸು. ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ ಒಂದು, ಊರು ಕಾಣಿಸಲ್ಲ, ಒಳಗಡೆ ಹೋಗ್ಬೇಕು ಊರಿಗೆ.
ನಮಗೆ
ಅಲ್ಲೊಂದು ಮೂವತ್ತು ನಲ್ವತ್ತು ಮನೆ ಇದಾವಂತೆ. ಈಗಲೂ ಇದೆ, ಈಗಲೂ ಇದೆ.
ಈಗಲೂ ಇದೆ. ಆ ಜನ ಮತ್ತೆ ಹೋಗ್ತಾರೆ ಬರ್ತಾರೆ ಹಾಗೆ ಇದೆ ಜೀಪ್ಗಳು
ಜೀಪಲ್ಲಿ ಹೋಗೋದು ಸರ್ ಎಲ್ಲ. ಈ ಈಗಲೂ ಇದೆ ಜೀಪಲ್ಲಿ, ಫೋರ್ ವೀಲ್ ಜೀಪ್ ಇದೆ ಅಲ್ಲಿ.
ಉಜಿರೆ ಕಡೆ ಹೋಗ್ಬೇಕು,
ನಮ್ಮದು ಏನಾಗುತ್ತೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಸೇರುತ್ತೆ ಅಲ್ಲಿ, ನಮ್ಮ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಸೇರಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಸೇರುತ್ತೆ. ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಹೋಗ್ಬೇಕು, ಅಣ್ಣಪ್ಪಗುಡಿ ದೇವಸ್ಥಾನದಿಂದ ಮೂರು ಕಿಲೋಮೀಟ್ರ್ ಹೋಗ್ಬೇಕು ಅಲ್ಲಿಗೆ.
ಆ ಹೈವೇದಲ್ಲೇ ಹೋಗ್ತೇವೆ
ಹೈವೇದಲ್ಲೇ ಹೋಗ್ಬೇಕು. ಹೈವೇ ಹೋದ ತಕ್ಷಣ ಲೆಫ್ಟಿಗೆ ಒಂದು ರೋಡ್ ಹೋಗಿದೆ ಚಿಕ್ಕದಾಗಿ, ಜೀಪಿಗೆ ಮಾತ್ರ ಹೋಗೋದು ಅಲ್ಲಿಗೆ.
ಚಿಕ್ಕದಾಗಿ.
ಆ ರೋಡಿಂದ ಹಿಂಗೆ ದಾಟ್ತಾರೆ ಈ ಕಡೆ, ಅಲ್ಲಿ ಬಾವಿ ಇದೆ, ಆ ಕಡೆ ಹಿಂಗೆ ದಾಟ್ ತೆಳ್ಳಗಿದ್ದಾರೆ, ಸೀರೆಲ್ಲ ಹಾಕೊಂಡು ಸಡನ್ ವೈಟ್ ಸೀರೆ ಟೈ ವೈಟ್ ಸೀರೆ ಟೈಪು ದಾಟಿಬಿಡ್ತಾರೆ ಸಡನ್ನಾಗಿ ಅಂತ. ಹತ್ರ ಬರೋದು ಸಡನ್ನೇ ದಾಟ್ಬಿಡೋದಂತೆ. ಯಾರು ಇದುವರೆಗೆ ನಿಲ್ಸಿಲ್ಲ, ನಿಲ್ಸಿದ ಅನುಭವ ಯಾರಿಗೂ ಇಲ್ಲ. ಗಾಡಿಗಳನ್ನ ನಿಲ್ಸೋದಾಗ್ಲಿ ಅಥವಾ ಗಾಡಿಯವ್ರು ನಿಲ್ಸಿದಾಗಲಿ ಅನುಭವ ಇಲ್ಲ. ಗಾಡಿ ಕೆಟ್ಟೋಗಿ ನಿಂತಿದೆ. ಇಲ್ಲ, ಒಂದು ಕೊಲೆ ಮಾಡಿದ್ರು, ಅದನ್ನು ನಾನು ಘಾಟಿಲಿ ನಾವು ಪೊಲೀಸ್ ಮುಖಾಂತರ ಎತ್ತಿದ್ವಿ. ಮತ್ತೊಂದು ಬೆಂಗಳೂರಿಂದ ಆರು ತಿಂಗಳು ಬಿಟ್ಟು ಕೊಲೆಗಾರರು ಸಿಕ್ಕಿದ್ದಾರೆ, ಬಾಡಿ ಸಿಕ್ಕಿಲ್ಲ. ಮೂ ನಾಲ್ಕು ದಿವಸ ಹುಡುಕಿದ್ವಿ, ನಾಲ್ಕು ದಿವಸ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಅಲ್ಲಿ ನಮ್ಮನ್ನೆಲ್ಲ ಕರೆದು ಬಣ್ಕಲ್ ಸ್ಟೇಷನ್ಗೆ ನಾವು ಅವಾಗ ಹೇಳುದು, ಈಗ ನೀವು ಡಿಪಾರ್ಟ್ಮೆಂಟ್ ಅವರು ಇಳಿಯೋತ್ತಿಗೆ ನಾವು ಡಿಪಾರ್ಟ್ಮೆಂಟ್ ಅವರಲ್ಲ, ನಾವೆಲ್ಲ ಒಟ್ಟಿಗೆ ಒಂದೇ ಅಣ್ಣ ತಮ್ಮದಿರಿದ್ದಂಗೆ ಎಲ್ಲ ಇಳಿದು ಬಿಡ್ಬೇಕಂತ ಎಲ್ಲ ಡಿಪಾರ್ಟ್ಮೆಂಟ್ ಅವರೆಲ್ಲ ಒಟ್ಟಿಗೆ ಇಳಿದ್ವಿ. ಮೂರು ದಿವಸ ಹುಡುಕಿದ್ವಿ, ಸಿಗ್ಲಿಲ್ಲ ಬಾಡಿ. ಸರ್ ಅಲ್ಲಿಂದ ಅಲ್ಲಿಗೆ ಒಂದು ಮೂವತ್ತು ಕಿಲೋಮೀಟರ್ ಇದೆ ಸರ್, ಸುತ್ತಾಡ್ಕೊಂಡ್ ಬರ್ಬೇಕಲ್ಲ, ಮೂವತ್ತು ಕಿಲೋಮೀಟರ್ ಇದೆ. ಶಾರ್ಟ್ ಅಂದರೆ ಒಂದು ಬಂಗಡಿ ಮೇಲೆ ಬರುತ್ತೆ, ಅಲ್ಲಿ ಬೆಳ್ತಂಗಡಿಯಿಂದ ಒಳಗಡೆ ಬರಬೇಕು, ಕಾಜೂರು ರೋಡ್, ಹಾಂ ಕಾಜೂರು ರೋಡು, ಅಲ್ಲಿಂದ ಹತ್ತಾರೆ ಕೋಟೆಗೆ, ಒಂದು ಸುಂಕಸಾಲೆಯಿಂದ ಹತ್ತಾರೆ.
ಬಂಗಡಿ ನಂಬರ್ ಸಿಕ್ತು.
ಸಿಕ್ತು.
ಏನಂತೀರಾ ನೀವು ಹೋಗೋರ್ಗೆ?
ಹೋಗೋರಿಗೆ ನೋಡಿ, ಯಾವತ್ತೂ ಆಗಲಿ ನೀವು ಲೊಕೇಶನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗಬೇಡಿ, ಆನ್ಲೈನ್ ಬುಕ್ ಮಾಡಿರ್ತೀರಿ, ದಯಮಾಡಿ ಅಲ್ಲಿ ಅರಣ್ಯ ಅಧಿಕಾರಿಗಳಿರ್ತಾರೆ, ಅವರಿಗೆ ಎಂಟ್ರಿ ಮಾಡಿ ಹೋಗಿ. ಯಾಕೆಂದರೆ ನೀವು ಈಗ ಅವ್ರು ಅಷ್ಟು ಜನ ಹೋದ್ರು ಸಿಕ್ಕಿದ್ರು, ಒಬ್ಬನೇ ಎಲ್ಲಾದ್ರೂ ಹೋಗಿದ್ರೆ ಒಬ್ಬನೇ ಹೋಗಿದ್ರೆ ಗತಿ ಯಾರು? ಬರೋಕ್ಕಾಗ ಎದ್ರಕ್ಕೆ ಬರಲ್ಲ, ಬರೋಕ್ಕಾಗಲ್ಲ ಸರ್.
ಹೆದರ್ಕೊಂಡ್ಬಿಡ್ತಾರ?
ನೋಡಿ, ಇಲ್ಲೇ ಒಂದು ದೊಡ್ಡ ಕಾಡಿದೆ, ಈ ಕಾಡಲ್ಲಿ ನೀವು ಹೋದ್ರೇ ಒಂದು ನಾಲ್ಕೈದು ದಾರಿ ಇದೆ, ಯಾವ ಕಡೆಯಿಂದ ಹೋಗ್ತೀರಿ? ಈಗಾಗಲೇ ಕರೆಕ್ಟು ನಮ್ಮ ಮೂಡಿಗೆರೆಯಿಂದ ಕೊಟ್ಟಿಗೆರೆ ತನಕ ಅದು ಚಾರ್ಮಾಡಿ ಘಾಟು, ಮಳೆ ಜಾಸ್ತಿ ಇದ್ದ ಕಾರಣ ವೆಹಿಕಲ್ಗಳು ಸ್ಪೀಡ್ ಬರ್ತಾರೆ. ಈಗಾಗಲೇ ನಾ ಸುಮಾರು ಹೋದ ತಿಂಗಳಲ್ಲಿ ಒಂದು ಏಳೆಂಟು ಅಪಘಾತ ಆಗಿದೆ
ಈಗ ಇಲ್ಲಿ ಮೂಡಿಗೆರೆ ಬೈರ ಅಂತ ಆನೆ ಇದಾನಲ್ಲ, ಅವನ ಕತೆ ಏನ್ ಸರ್?
ಸರ್. ಬೈರ ಅವರು ಯಾರಿಗೂ ಏನು ಮಾಡಲ್ಲ, ಜನಗಳೇ ಉಪದ್ರ ಮಾಡ್ಬೇಕು ಬಿಟ್ಟು ಅವ್ನು ರೋಡಲ್ಲಿ ಎನಿ ಟೈಮ್ ನಾವು ರಾ ನೈಟಲ್ಲಿ ಆಂಬುಲೆನ್ಸಲ್ಲಿ ಹೋಗ್ತೀವಲ್ಲ ಸರ್. ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಕಾಲ್ ಫ್ರ್ಯಾಕ್ಚರ್ ಆಗಿತ್ತು ಬಣ್ಕಲ್ ಸ್ಟೇಷನಲ್ಲಿ, ಆ್ಯಕ್ಸ್ ಬಣ್ಕಲ್ ಸ್ಟೇಷನ್ ಹತ್ರ ಆಕ್ಸಿಡೆಂಟ್ ಆಗಿತ್ತು, ಕರ್ಕೊಂಡು ಹೋಗ್ತೀವಿ, ರೋಡಲ್ಲೇ ಇತ್ತು ಬೈರ. ನಾವೇನಿಲ್ಲ, ಅಲ್ಲಿ ಹೋಗ್ತಾ ಆರಾಮ್ಸೆ ಪಾಸ್ ಆಗಿಬಿಡ್ತೀವಿ, ಯಾವುದೇ ತೊಂದರೆ ಮಾಡಲ್ಲ ಸರ್. ಅದು ನನ್ನ ಅನಿಸಿಕೆ ಯಾವುದೋ ಸಾಕಿದಾನೆ ಇರ್ಬೋದು ಅಂತ ಮೂಡಿಗೆರೆ ಬೈರ.
ಮೂಡಿಗೆರೆ ಬೈರ ಆನೆಗಳು ಯಾವ್ದು ಯಾವ್ದು?
ಇದುವರೆಗೆ ಯಾರು ಒಂದೇ ಬೈರ ಸರ್, ಬೈರ ಒಂದೇ ಇರೋದು ಅಲ್ಲಿ ಚಾರ್ಮಾಡಿ ಘಾಟಿಲಿ.
ಹಿಂದೆ ಒಬ್ಬರ ಮೇಲೆ ಆನೆ ದಾಳಿ ಮಾಡಿತ್ತು, ಸಮಸ್ಯೆ ಆಗಿತ್ತಲ್ಲ ಘಾಟಲ್ಲಿ.
ಆ ಅದು ಸರ್, ಇದು ಯೂಟ್ಯೂಬರ್ ಒಬ್ರಿಗೆ ಬಂದಿತ್ತು, ಆ ಅದು ಸ್ಟೋರಿ ನಮ್ಮ ಯೂಟ್ಯೂಬರ್ ಬಂದಿದ್ದರು. ನಾನು ಆ ಊರಿಂದ ಇದು ಮಾಡ್ತೀನಿ ಅಂತ ಹೇಳಿದರು, ಏನು ಅಲ್ಲೊಂದು ಬಿದಿರು ತಳ ಅಂತಿದೆ ಅಲ್ಲಿ ಊರು, ಅದನ್ನು ನಾನು ನ್ಯೂಸ್ ಮಾಡ್ತೀನಿ ಅಂತ ಹೋದರು. ಇವ್ರು ಏನು ಮಾಡಿದ್ರು, ಹೋದ್ರು ಮೇಲೆ ಐದು ಗಂಟೆಗೆ ಆನೆ ಬಂತು, ಕೆಳಗೆ ಜಾರ್ತಾ ಬರೋದು ಸಿಗಾಕೊಂಬಿಟ್ರು ಸರ್. ಚಾರ್ಮಾಡಿ ಘಾಟಿ ಅಣ್ಣಪ್ಪಗುಡಿ ದೇವಸ್ಥಾನದಿಂದ ಈಚೆ ಒಂದು ಬಿದಿರು ತಳ ಅಂತಿದೆ, ಅಲ್ಲೊಂದು ಎರಡು ಮೂರು ಒಕ್ಲಿದೆ ಅಷ್ಟೇ, ಎರಡು ಮೂರು ಮನೆ ಇದ್ದಾವೆ, ಮೂಲಸೌಕರ್ಯಗಳಿಲ್ಲ, ಹಂಗಾಗಿ ಅಲ್ಲಿ ನ್ಯೂಸ್ ಮಾಡೋಕ್ಕಂತ ಹೋದವ್ರು ಅವರು. ಅವ್ರು ಸಿಗಾಕೊಂಡು ಅಲ್ಲಿ ನೋಡಿ, ಅಲ್ಲಿ ನಂದು ಮಾತ್ರ ಮೊಬೈಲ್ ಅವ್ರಿಗೆ ಸಿಕ್ಕಿರೋರು. ನಂದೊಂದು ನಂಬರ್ ಸಿಕ್ಕಿದೆ, ಅವ್ರು ಫೋನ್ ಮಾಡಿದ್ರು, ನ್ಯೂಸ್ ಮಾಡೋಕ್ಕಂತ ಹೋದ್ರು. ಓಡಿದ ತಕ್ಷಣ ಇವರು ಆನೆ ನೋಡಿದ್ರು ಅದನ್ನ, ಅಲ್ಲೊಂದು ಅದೇ ಬೇರೆನೆ ಆ ಆನೆ ನೋಡಿದ್ರು. ನೋಡಿದ ತಕ್ಷಣ ಇವ್ರು ಏನು ಮಾಡಿದ್ರು, ಅಲ್ಲಿಂದ ಓಡಿದ್ರು, ಓಡಿ ಚರಂಡಿ ಬಿದ್ದುಬಿಟ್ರು ಅಲ್ಲಿ ದೊಡ್ಡ ಗುಂಡಿಗೆ. ದೊಡ್ಡ ಗುಂಡಿ ಬಿಟ್ಬಿಟ್ರು. ನಾನು ಮತ್ತೆ ನಮಗೆ ಫೋನ್ ಮಾಡಿದ್ರೆ ನಾವು ಓದು ಹೋಗಿ ಸೈರನ್ ಹಾಕ್ತೀವಿ, ಆನೆ ಪಕ್ಕದಲ್ಲೇ ಇದೆ, ಏನು ಮಾಡ್ತೀರಿ ಹಿಂಗೆ ಅಲ್ಲೇ ನಿಂತ್ಕೊಂಡಿದೆ ಆನೆ.
ಚರಂಡಿ ಬಿದ್ದು ಆನೆ ಅಲ್ಲೇ ನಿಂತ್ಕೊಂಡಿದೆ.
ಮತ್ತೆ ಈ ಕಡೆಯಿಂದ ಸೈರನ್ ಹಾಕಿದ್ದು, ಸೈರನ್ ಹಾಕೋದು ಗಡಿ ಬಿಡಿ ಆಯ್ತು ಆ ಆನೆ. ಆನೆ ಒಂದು ಸೈಡಿಗೆ ಹೋಯ್ತು. ಮತ್ತೆ ಅದೇ ರೋಡಲ್ಲಿ ಹೋಗಿ ಕರ್ಕೊ ಬರಲಿಲ್ಲ ನಾವು, ಕಾಡಲ್ಲಿ ಹೋಗಿ ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ಹೋಗಿ ಬಂದು ಅವರೇ ಒಂದು ನೀವು ನ್ಯೂಸಲ್ಲೆಲ್ಲ ಬಂದಿತ್ತು, ಟಿ ವಿ ಎಲ್ಲ ಟಿ ವಿಯಲ್ಲಿ ಬಂದಿತ್ತು, ನ್ಯೂಸ್ ಮಾಡಲು ಹೋಗಿ ನ್ಯೂಸ್ ಆದ ಅಂತ. ಇದು ಅಲ್ಲಿ ಕಾಲ್ಫೆಲ್ಲ ಫ್ರ್ಯಾಕ್ಚರ್ ಆಗಿತ್ತು. ಮತ್ತು ಇಲ್ಲೆಲ್ಲ ಮೂಡಿಗೆರೆ ಅಲ್ಲಿ ಕರ್ಕೊಬಂದು ಊಟ ಗೀಟ ಎಲ್ಲ ಮಾಡಿಸಿ ಮೂಡಿಗೆರೆಯಲ್ಲಿ ಫಸ್ಟ್ ಏಡ್ ಮಾಡಿ ಅಲ್ಲಿಂದ ಅವ್ರ ಗಾಡಿಲೇ ಕಳಿಸ್ತು.
ಸಾರಿ, ಅದು
ಬಿದ್ದ ಸ್ಥಳ ಏನು ಮೂಲ ಸೌಕರ್ಯಗಳಿಲ್ಲ ಅಲ್ಲಿ, ರೋಡ್ಗಳಿಲ್ಲ, ಫೋರ್ ವೀಲ್ ಪಿಕಪ್ಪೇ ಹೋಗ್ಬೇಕು, ಯಾವುದೂ ಹೋಗಲ್ಲ ಆಯಿತಾ. ನಡ್ಕೊಂಡು ಹೋಗೋದಂತೂ ಮೂರು ಗಂಟೆ ಬೇಕು ಅವರಿಗೆ. ಹಾಗೆ ಒಂದು ಮೂಡಿಗೆರೆ ತಾಲೂಕಲ್ಲಿ ಒಂದು ಐದಾರು ಆನೆಗಳಿದಾವೆ ಸರ್.
ಯಾರು
ಏನು ಮಾಡಿಲ್ಲ ಈ ಕಡೆ, ಏನು ಸದ್ಯಕ್ಕೆ ಏನು ಮಾಡಿಲ್ಲ. ಮೂಡಿಗೆರೆಯಾದ್ಯಂತ ಮತ್ತು ಒಂದು ಎರಡು ಮೂರೇನೋ ಒಂದು ಜನ ಎರಡು ಮೂರು ಜನಕ್ಕೆಲ್ಲ ಮೆಟ್ಟೋಗಿದೆ. ಅವತ್ತೊಂದು ಇಲ್ಲಿ ಬಾನಳ್ಳಿ ಹತ್ರ ಒಬ್ಬನ ಸಾಯಿಸೋಗಿತ್ತು. ಅದನ್ನೇನೋ ಯಾವುದು ಹಿಡಿತಾರೋ ಯಾವ್ದು ಬಿಡಿತಾರೋ ಗೊತ್ತಾಗಲ್ಲ. ಎಲ್ಲ ಟೈಪ್ ಆನೆ ಒಂದೇ ಟೈಪ್ ಇರುತ್ತಲ್ಲ, ಅದನ್ನೇ ಹಿಡಿದ್ರೆ ಅಂತ ಹೇಳ್ತಾರೆ. ಫಾರೆಸ್ಟ್ನವರು ಏನು ಗೊತ್ತಾ, ಫಾರೆಸ್ಟ್ನವ್ರಿಗೆ ಇಂಟಿಮೇಷನ್ ಹೇಳ್ತಾರೆ, ಈ ಕಡೆಯಿಂದ ಕೂಗುತ್ತೆ, ಆ ಕಡೆಯಿಂದ ಜನಗಳು ಓಡ್ಸೋಕ್ಕಾಯ್ತು. ಅದು ಕೊಡಿ ಹಾಕಿ ಕಲ್ಲು ಹೊಡೆಯೋದು ಇದೆಲ್ಲ ಮಾಡಿದರೆ ಅದು ಅದೊಂದು ಮೂಕ ಪ್ರಾಣಿ ಅಲ್ಲ ಸರ್. ಅದೇನು ಮಾಡುತ್ತೆ, ಗಾಬರಿ ಆಗ್ಬಿಡುತ್ತೆ, ಎಲ್ಲೆಲ್ಲ ನುಗ್ಬಿಡುತ್ತೆ. ಬೈರ ಪಾಪ ಸರ್, ಚಾರ್ಮಾಡಿ ಘಾಟಿ ಬೈರ ಪಾಪ, ಯಾರಿಗೂ ಏನು ಮಾಡಲ್ಲ.
ಮಳೆಗಾಲದಲ್ಲಿ ಸೂಕ್ತ ಅಂತೀರಾ?
ಈ ಮಳೆಗಾಲ ಈ ಇಷ್ಟ ಬಂತಲ್ಲ ಪ್ರದೇಶದಲ್ಲಿ ಚಾರ್ಮಾಡಿ ಘಾಟಿ ಇದೇ ಫಸ್ಟ್ ಸರ್, ಏನೂ ಆಗಿಲ್ಲ ಇಷ್ಟು ಮಳೆ ಬಂದಿದ್ದಕ್ಕೆ. ಇಲ್ದಿದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಯ್ತಲ್ಲ ಅದೇ ಟೈಪ್ ಆಗ್ಬಿಡೋದು. ಏನೋ ದೇವ್ರ ದಯದಿಂದ ಈ ಚಾರ್ಮಾಡಿ ಘಾಟಿಲಿ ಒಂದು ಸ್ವಲ್ಪ ಸ್ವಲ್ಪ ಖುಷಿ ಆದಷ್ಟು ನೀವು ಟೂರಿಸ್ಟ್ನವರು, ಯಾಕಂದರೆ ಈಗಾಗಲೇ ಅಲ್ಲಿ ಎಲ್ಲ ಪ್ಲೇಸ್ಗಳು ನೋಡೋಕೆ ಬರ್ತೀರಿ, ನೀವು ಮಳೆಗಾಲ ಕಳೆದ ಮೇಲೆ ಬನ್ನಿ, ನಿಮ್ಮ ಇದು ಸೇಫ್ಟಿ ನೋಡ್ಕೊಳ್ಳಿ, ನಿಮ್ಮದು ಸೇಫ್ಟಿ ನೋಡ್ಕೊಳ್ಳಿ.
ಅಲ್ಲ, ಇಲ್ಲಿ ಸುಮಾರು ಜನ ನೋಡಿ
ಯಾಕಂದರೆ ಪ್ರದೇಶದಲ್ಲಿ ಬರ್ತಾರೆ ನೋಡಿ. ಈ ಚಾರ್ಮಾಡಿ ಘಾಟಿ ಧರ್ಮಸ್ಥಳಕ್ಕೆ ಹೋಗ್ತೀರಿ, ಆ ಚಾರ್ಮಾಡಿ ಘಾಟಿಲಿ ನಿಂತು ನೀವು ಸೆಲ್ಫಿ ತೆಗೆಯೋದೇ ಆಗಲಿ, ಚಾರ್ಮಾಡಿ ಘಾಟಿಯಿಂದ ಕೆಳಗೆ ಇಳಿಯೋದಾಗಲಿ, ಅಥವಾ ಆ ನೀರಿನಲ್ಲಿ ನೀವು ಈಜಾಡೋಕ್ಕೆ ಹೋಗೋದಾಗಲಿ, ಮೇಲೆ ಹತ್ತೋದಾಗಲಿ ದಯಮಾಡಿ ಮಾಡಬೇಡಿ. ಈಗಾಗಲೇ ಸುಮಾರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದೇ ರೀತಿ ಹೀಗಾಗಿ ಎಮರ್ಜೆನ್ಸಿ ಯಾವುದಾದ್ರೂ ಕೇಸ್ಗಳು ಹೋಗ್ತಿದ್ದಾಗ ಆ ಕೇಸ್ಗಳಿಗೆ ನೀವು ಆಂಬುಲೆನ್ಸ್ ಹೋಗ್ತದೆ, ಅವು ನೀವು ರೋಡಲ್ಲಿ ಕುಣಿಯೋದಾಗಲಿ ಇದೆಲ್ಲ ಮಾಡಬೇಡಿ. ಎಸ್ ಪಿ ಸಾಹೇಬ್ರವರು ಆದೇಶ ನೀಡಿದ್ದಾರೆ, ನಿಮಗೆ ಅಲ್ಲಲ್ಲಿ ಅವರಿಗೆ ದಂಡ ಹಾಕಿ ಅಂತೇಳಿ. ಯಾಕೆ ನೀವು ದಂಡಗಳನ್ನು ಕಟ್ಕೊಳ್ತೀರಿ, ಸಾರ್ವಜನಿಕ ತೊಂದರೆಗಳನ್ನು ಮಾಡಬೇಡಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ.
ಹಾಗಾದ್ರೆ ಮೂಡಿಗೆರೆ ಬೈರನ್ ಕಾಟ ಇಲ್ಲ, ಒಳ್ಳೆ ಆನೆ.
ಇಲ್ಲ ಇಲ್ಲ, ಒಳ್ಳೆ ಆನೆ. ಅದಕ್ಕೆ ನಾವೇ ಕಾಟ ಕೊಡಬೇಕು ಬಿಟ್ಟು ಅದು ನಮಗೆ ಕಾಟ ಕೊಟ್ಟಿಲ್ಲ ಇದುವರೆಗೂ. ಹುಲಿಗಳು ಇದಾವೆ ಸರ್, ಭಾರತಿ ಬೆಲಲ್ಲಿ ಇದಾವೆ. ಈಗಾಗಲೇ ಅವರು ಟ್ರೈ ಮಾಡ್ತಾ ಇದ್ದಾರೆ ಹಿಡಿಯೋಕ್ಕೆ. ಅದು ಒಂದೇ ಕಡೆ ನಿಲ್ಲಲ್ಲ ಹುಲಿಗಳು, ಒಂದು ಕಡೆಯಿಂದ ಒಂದು ಕಡೆ ಒಂದು ಕಡೆ ಹೋಗ್ತಾ ಇರ್ತದೆ. ಚಿರತೆ ಈ ಕಡೆ ಏನು ಬ ನನಗೆ ಹೇಳ್ದಂಗೆ ಯಾವುದು ಇಲ್ಲ ಸರ್. ತುಂಬ ದುರ್ಗಮ ಅಂದರೆ ಏನು ಗೊತ್ತಾ ಸರ್, ನೀವು ಆ ನೀವು ಒಂದ್ಸತಿ ಹೋದರೆ, ನೀವು ಒಬ್ಬರೇ ಹೋದರೆ, ಯಾರೇ ಆಗಲಿ ಒಬ್ಬರೇ ಆಗಲಿ ಐದು ಜನ ಹೋದರೆ ಏನು ಇದು ಇಲ್ದಿದ್ರೆ ನೀವು ಖಂಡಿತವಾಗಿ ಬರೋಗಲ್ಲ.
ಅಂಥ ಒಂದು ದೊಡ್ಡದಿದು ದುರ್ಗ.
ಗಂದಿಗೆ ಹಾ.
ಹಾಂ, ಬಳ್ಳಾರಿ ದುರ್- ದುರ್ಗಮವಾಗಿದೆ ಅಷ್ಟೇ. ಅಲ್ಲಿ ನೀವು ಏನು ಮತ್ತು ಗೊತ್ತಾ, ಹೋಗಿ ಬರೋಕ್ಕೂ ಅಷ್ಟೇ ಕಷ್ಟನೂ ಇದೆ. ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರಬೇಕು, ಮಧ್ಯದಲ್ಲಿ ಆಯಾಸ ಆದ್ರೆ ನಿಲ್ಲಬೇಕು, ಪ್ರಾಣಿಗಳಿರುತ್ತಂತೆ ಹೆದರಿಕೆ ಆಯಿತಾ. ಅವರಲ್ಲಿ ನಡ್ಕ ಅಂದರೆ ಉಂಟಲ್ಲ, ಹಿಂಗೆ ನಡಗ್ತಾ ಇದ್ರು, ಅಷ್ಟೊಂದು ಭಯಭೀತರಾಗಿದ್ರು ಅಲ್ಲಿ. ನಾವು ಅರ್ಜೆಂಟಾಗಿ ಬನ್ನಿ, ಅರ್ಜೆಂಟಾಗಿ ಬನ್ನಿ, ನಾವು ಸಿಕ್ಕಾಕೊಂಡಿದ್ದೀವಿ ಅಂತ ಫೋನ್ ಮಾಡ್ತಾರೆ. ನಾನೇನು ಮಾಡಿದೆ, ಈ ಆಂಬುಲೆನ್ಸ್ ಎಲ್ಲ ತಗೊಂಡು ರೆಡಿ ಆದೆ. ರೆಡಿ ಆಗೋತ್ತಿಗೆ ಮತ್ತೆ ಒಂದು ಫೋನ್ ಬರುತ್ತೆ, ಸರ್ ನಾವು ಬಳ್ಳಾರಿ ದುರ್ಗ ಸುಂಗ್ಸಾಲೆ ಹತ್ರ ಬರುತ್ತೆ ಅದು, ಅಲ್ಲಿ ನಾವು ಸಿಲ್ ಸಿಲ್ಕೊಂಡಿದ್ದೀವಿ, ನಮ್ಮನ್ನು ರಕ್ಷಣೆ ಮಾಡಿ. ಮೆಡಿಕಲ್ ಸ್ಟೂಡೆಂಟ್ಗಳು, ಅದು ಮೆಡಿಕಲ್ ಕಾಲೇಜ್ನಲ್ಲಿ ವ್ಯಾಸಂಗ ಮಾಡ್ತಾ ಇರೋದು.
ಇವರು ಹೋದವರು.
ಇವರು ಇವರು ಹೋದವರು ಹತ್ತು ಜನ, ಐದು ಲೇಡೀಸು ಐದು ಜೆಂಟ್ಸು. ಇವರು ಏನಾಗಿದೆ ಅಲ್ಲಿ ಮಿಸ್ ಆಗಿಬಿಟ್ಟಿದೆ. ಮಿಸ್ ಆದಮೇಲೆ ನಡ್ಕೊಂಡು ಹೋಗಿದ್ದಾರೆ.
ಹೋಗೋದು.
ಬೆಟ್ಟ ನೋಡಿದ್ರೆ ಸರ್ ಒಂದ್ಸರಿ ಪುಕ್ಕು ಪುಕ್ಕು ಅನ್ನುತ್ತೆ, ಒಬ್ಬನೇ ಅಂತೂ ಹೋಗೋಕ್ಕಾಗಲ್ಲ, ಹಿಂದ್ಗಡೆ ಮುಂದ್ಗಡೆ ಇದ್ದರೆ ಹೋಗೋಕ್ಕಾಗುತ್ತೆ. ಆ ಕಡೆಯಿಂದ ಪಿಟಿ ಪಿಟಿ ಅನ್ನೋದು, ಈ ಕಡೆಯಿಂದ ಕಿಟಿ ಕಿಟಿ ಅನ್ನೋದು, ಯಾವುದೋ ಕಿವಿ ಹಿಂಗೆ ಮಾಡ್ಕೊಳ್ತೀವಿ, ಯಾವುದೋ ಆನೆನ ಯಾವುದೋ ಪ್ರಾಣಿನ ಯಾವುದಾದ್ರೂ ಇರ್ಬೋದಾ, ಏನಾದರೂ ದೆವ್ವಭೂತಗಳೇನಾದ್ರು ಇರ್ಬೋದಾ ಅಂತೇಳಿ ಅದೊಂದು ಕಿವಿ ನೆಟ್ಟಗಾಗ್ಬಿಡುತ್ತೆ ಸರ್ ಅಲ್ಲಿ. ಅಂದರೆ ಇಷ್ಟುವರೆಗೆ ಇದೇ ಫಸ್ಟ್ ಅಲ್ಲಿ ರಾತ್ರಿ ಮಿಸ್ ಆಗಿರೋ ಇದೇ ಫಸ್ಟ್ ಅವರು. ಇದು ಅವರು ಏನು ಗೊತ್ತಾ, ಆನೆ ಆಗಲಿ ಆ ಕಡೆ ಈ ದೊಡ್ಡ ಐದು ಸಾವಿರ ಎಕರೆ ಜಾಗದಲ್ಲಿ ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಏನೇ ಇರ್ಬೋದು, ಅದು ಅವರ ಪರಿಸ್ಥಿತಿ ಜೀವಮಾನದಲ್ಲಿ ಇನ್ನೂ ಅವರು ಟ್ರೆಕ್ಕಿಂಗ್ ಬರಲ್ಲ, ಅಷ್ಟು ಆಗ್ಬಿಟ್ಟಿದೆ, ಎದುರು ಬಿಟ್ಟಿದ್ದಾರೆ. ನಡಿಯೋಕ್ಕಾಗಲ್ಲ, ನೀರಿಲ್ಲ, ಊಟ ಇಲ್ಲ, ಮೊಬೈಲ್ ಎಲ್ಲ ಸ್ವಿಚ್ ಆಫ್, ಒಂದು ಮಾತ್ರ ಮೊಬೈಲ್ ಇದ್ದಿದ್ದು ಆನಲ್ಲಿ ಬೇಕಾಗಿಲ್ಲ. ಮತ್ತೆ ಹೆಂಗೋ ಅಲ್ಲಿಂದ ಕರ್ಕೊಬಂದು ಅವರು ಬಚಾವಾಗಿದ್ದಾರೆ. ಅವರ ತಂದೆ ತಾಯಿ ಮಾಡಿದ ಪುಣ್ಯ.